ಯಾದಗಿರಿಯಲ್ಲಿ ಅಪಾರ ಪ್ರಮಾಣದ ಅಕ್ರಮ ಮದ್ಯವಶ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಯಾದಗಿರಿಯ ಶಹಾಪುರ ತಾಲೂಕಿನ ಮಂಡಗಳ್ಳಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಸಾಗಾಟ ಮಾಡುತ್ತಿದ್ದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ಅಪಾರ ಪ್ರಮಾಣದ ಮದ್ಯ ವಶಕ್ಕೆ ಪಡೆದಿರುವ ಘಟನೆ ನಡೆದಿದೆ. ಮಂಗಳವಾರ ಬೆಳಗ್ಗೆ ಅಬಕಾರಿ ಇಲಾಖೆಯ ESI Praveen Kumar ಹಾಗೂ ಮಹೇಶ್ ಚೌಧರಿ ಇವರ ನೇತೃತ್ವದ ತಂಡ ದಾಳಿ ನಡೆಸಿ ಮದ್ಯ ತುಂಬಿದ ಓಮಿನಿ ವ್ಯಾನ್ ಸಮೇತ ವಶಕ್ಕೆ ಪಡೆದಿದ್ದಾರೆ. ಅನೇಕ ವರ್ಷಗಳಿಂದ ಅಕ್ರಮ ಮದ್ಯ ಸಾಗಾಟ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಮದ್ಯ ಮಾರಾಟಕ್ಕೆ ಇವರು ಸರಬರಾಜು ಮಾಡುತ್ತಿದ್ದರು ಎಂದು ಸ್ಥಳದಲ್ಲಿದ್ದ ಕರ್ನಾಟಕ ರಾಜ್ಯ ರೈತ ಸಂಘದ ಶಹಾಪುರ ತಾಲೂಕು ಅಧ್ಯಕ್ಷ ಮಲ್ಕಣ್ಣ ಚಿಂತಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಂಡಳಿ, ಮಲ್ಲೇಶ್ ದೊರೆ ಇತರರು ಆರೋಪಿಸಿದ್ದಾರೆ. ಇದು ಎಷ್ಟು ಮೌಲ್ಯದ ಮದ್ಯ ಇದೆ ಎನ್ನುವುದು ಅಬಕಾರಿ ಪೊಲೀಸರಿಂದ ಇನ್ನಷ್ಟೇ ತಿಳಿದು ಬರಬೇಕಿದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಸ್ಗಳಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಅಧಿಕಾರ ಯಾರಿಗ ಅದ?
ಅಲ್ಲ ರೀ, ನೀವು
ಹಿಡ್ಕನಿ ಕೀಲಿ ಕಸ್ಗ ಕ್ವಾರ್ಟರ್ ಮಾರ ಕೀಲಿ ಕಸ್ಗಳಕ್ಕೆ ಅಧಿಕಾರ ಇಲ್ಲ ಅಂದ್ರೆ ಕೀಲಿ ಅದು ಕಸ ಯಾರಿಗೆ ಅಧಿಕಾರ ಅದ?
ಕೀಲಿ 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 ಕಸಂಗಿಲ್ಲ ಅದ.
ಕರೆಕ್ಟ್ ರೀ, ಕೀಲಿ ಯಾರಿಗ ಅದ ಅಧಿಕಾರ?
ಅವೆಲ್ಲ ನೀವು ಹೇಳ್ಬಾಡ್ರಿ, ನೀವು ಅದೆಲ್ಲ ಹೇಳ್ಬೇಡ್ರಿ.
ಹಿಂಗ ಸ್ವಲ್ಪ ಇದು ವಿಡಿಯೋ ಮಾಡ್ಕೊ ಒಳಗೆ
ನಿಮಗೆ ಕೀಲಿ ಕಸಕ್ಕೆ ಏನಿಲ್ಲ, ನೀವು ನಿಂತು ಕೇಳು, ನೀನು ಬೇಕಾದ್ರೆ ನೀ ಏನ್ ಬೇಕು ಕೇಳು, ನೀ ಕೀಲಿ ಕಸಕ್ಕೆ ಅಧಿಕಾರ ಇಲ್ಲ.
ನೋಡುವಾಗ.
ಹಾ ಹ್ಞೂ ಹ್ಞೂ ಹೌದು,
ಈ ನಮ್ಮನೆ ಬಾಟ್ಲಿ ಬಾಟ್ಲಿ ತೊಗೊಂಡು ವ್ಯಾನ್ಯಾಗ ದಿನನಿತ್ಯ ಸಪ್ಲೈ ಮಾಡಕೈತಾರ. ಹೇಳಿದ್ರೆ ಕೇಳ್ತಾ ಇಲ್ಲ. 18 ವರ್ಷದ ಮಕ್ಕಳು ಕುಡು ಸಾಯ್ಲಕೈತಾರ ಊರುಗಳಾಗ. ಅಂಗಡಿ ಅಂಗಡಿ ಮನೆ ಮನೆ ತಂದು ಅನ್ಸ್ಲಕೈತಾರ. ಎಲ್ಲ DC AC ತನ ಕಂಪ್ಲೇಂಟ್ ತಹಸೀಲ್ದಾರ್ ಕೊಟ್ರು ಇವ್ರೇನು ಕ್ಯಾರೆ ಅಂತ ಇಲ್ಲ. ಇವ್ರ ಬಗ್ಗೆ ಯಾರು ಕೇರ್ ಮಾಡ್ತಾ ಇಲ್ಲ. ಇಲ್ಲೊಳಗ ಬಾಕ್ಸ್ ಬಾಕ್ಸ್ಗ ಯಾವ ಡೂಪ್ಲಿಕೇಟ್ ಮಾಲ್ ಯಾವುದೋ ಒರಿಜಿನಲ್ ಮಾಲ್ ಯಾವುದೋ ಗೊತ್ತಿಲ್ಲ ಸರ್.
ಡೂಪ್ಲಿಕೇಟ್ ಯಾವುದು ಸಿಗಲ್ಲ ನಂಬಲ್ಲಿ ಡೂಪ್ಲಿಕೇಟ್.
ಕರೆಕ್ಟ್, ಅದನ್ನ ಆದ್ರೆ ಒರಿಜಿನಲ್ ಇದ್ರು ಮನೆ ಮನೆ ಅನ್ಸ್ಬೇಕಂತ ಏನಿಲ್ಲಲ್ಲ.
ಹಾಂ ಕೀಲ್ತ
ಇಲ್ಲ ತಡ್ರಿ, ಬರಕೈತಾರ.
ನೀ ಕೀಲಿ ಕಸಕ್ಕೆ ಅಧಿಕಾರ ಇಲ್ಲ ಸಾವ್ಕಾರ, ನಾ ಹೇಳೋದು ಅರ್ಥ ಮಾಡ್ಕೆ.
ಕೀಲಿ ಕಸ್ಕೊಂಡು ನಮ್ಮ ಮೇಲೆ ಮೇಲ್ ಮಾಡ್ತಾರೆ ಮಾಡ್ಕ್ಯಾರಿ.
ಅಲ್ಲ, ನಿಮ್ಮ ಮೇಲೆ ಏನು ಮಾಡಲ್ಲ.
ಅಲ್ಲ, ನಾವಂತೂ ಕೀಲಿ ಕಸ್ಕೊಂಡಿವಲ್ಲ ಸರ್, ನಾವಂತೂ ಕೀಲಿ ಕಸ್ಕೊಂಡಿವಲ್ಲ, ನೀವು ನಮ್ಮ ಮೇಲೆ ಏನ್ ಮಾಡ್ತಾರೆ ಮಾಡ್ಕ್ಯಾರಿ.
ನಿನ್ನ ಗಾಡಿ ನಿಂದ್ರಸಂದ್ರೆ ನಿಂದ್ರಿಸ್ತೀನಿ ನಾನು. ನಿನಗೆ ಇಲ್ಲೇ ನಿಂದ್ರಸಂದ್ರೆ ನಿಂದ್ರಿಸ್ತೀನಿ, ನಿಮ್ಗೆ ಇಲ್ಲೇ ನಿಂದ್ರಸಂದ್ರೆ ಸಾವ್ಕಾರ, ನಾ ಹೇಳೋದು ಅರ್ಥ ಮಾಡ್ಕೆ.
ಕೀಲಿ ಕಸ್ಕೊಂಡ್ರ ಅಂತ ಹೇಳ್ರಿ.
ಹಾಂ ಆಯ್ತು, ನೀ ಇಲ್ಲೇ ನಿಂದ್ರಸ್.
ಕುಂದ್ರನ್ರಿ ಅವ್ರಿ, ಕುಂದ್ರನ್ರಿ ಕುಂದ್ರನ್ರಿ ಅವ್ರಿ, ಕುಂದ್ರನ್ರಿ, ಕುಂದ್ರಸ್ರಿ. ಸರಿ ಹಿಂದಕ್ಕೆ.
ಹಲೋ. ಹ್ಞೂ ಸರಿ.
ಹಾಂ ಸರ್. ಹೊಡ್ಕೊಂಡು.